ನಮಸ್ಕಾರ, ಯಾನ್ ಹರಿಣಿ ಎಂ.ಶೆಟ್ಟಿ ಕಾಪು. ನಮ್ಮ ತುಳುವೆರ ಕಲತ ಪುಟ್ಟು ಪರ್ಬೊಗು ಎನ್ನ ಒಂಜಿ ಕಬಿತೆ ಬಾಲೆಗ್ ಪದ್ರಾಡ್ ತಿಂಗಳು. ಪಿಟಿ ಪಿಟಿ ಪಜ್ಜೆ ದೀವೊಂದು ಬಾಲೆ ಪರತೊಂದು, ಪಿಟಿ ಪಿಟಿ ಪಜ್ಜೆ ದೀವೊಂದು ಬಾಲೆ ಪರತೊಂದು, ಲಕ್ಕೊಂದು ಬೂರೊಂದು ಇಲ್ಲೊರ್ಮೆ ತಿರ್ಗೊಂದು, ಕಣ್ಣ ನಿಲ್ಕೆ ತೂವೊಡು ಪೊಸ ತುತ್ತೈತದ ಕುರ್ಲೆನು, ಕಣ್ಣ ನಿಲ್ಕೆ ತೂವೊಡು ಪೊಸ ತುತ್ತೈತದ ಕುರ್ಲೆನು, ತೂಯಿ ಲೆಕ್ಕನೆ ಕರಿಂಡು ಪದ್ರಾಡು ತಿಂಗೋಲು, ತೂಯಿ ಲೆಕ್ಕನೆ ಕರಿಂಡು ಪದ್ರಾಡು ತಿಂಗೋಲು. ಕಮ್ಮೆನದ ಮಲ್ಲಿಗೆದ ಪುರ್ಪ ಅರಿವಾಣುಡು ತಯಾರಾದ ಬಿನ್ನೆರಿನ ಎದುಕೊಂಡ್ರೆ ಜಾಲುಡು, ಕಮ್ಮೆನದ ಮಲ್ಲಿಗೆದ ಪುರ್ಪ ಅರಿವಾಣುಡು ತಯಾರಾದ ಬಿನ್ನೆರಿನ ಎದುಕೊಂಡ್ರೆ ಜಾಲುಡು. ಮಂಟಪನು ಸಿರಿ ಸಿಂಗಾರುಡು ಐತ ಮಲ್ತದು ಬಾರೆ ಕೈಲು ಬಜ್ಜೇಯಿ ಬೊಂಡ ದೊಂಪೊಡು ನೇಲಾದು, ಮಂಟಪನು ಸಿರಿ ಸಿಂಗಾರುಡೆ ಐತ ಮಲ್ತದು ಬಾರೆ ಕೈಲು ಬಜ್ಜೇಯಿ ಬೊಂಡ ದೊಂಪೊಡು ನೇಲಾದು, ಒಪ್ಪ ಒರನೊಡು ಮಣದೀದು ಕುಲ್ಲಾದು ಬೆಲ್ಲ ನೀರು ಪಾನಕ ಅಸರ್ಗು ಕೊರ್ದು, ಒಪ್ಪ ಒರನೊಡಿ ಮಣದೀದು ಕುಲ್ಲಾದು ಬೆಲ್ಲ ನೀರು ಪಾನಕ ಅಸರ್ಗು ಕೊರ್ದು, ತುಳುನಾಡ ತುಳುವಪ್ಪೆ ಜೋಕುಲೊಂಜಾದು, ತುಳುನಾಡ ತುಳುವಪ್ಪೆ ಜೋಕುಲೊಂಜಾದು, ವರ್ಷೋಚ್ಚಯದ ಗೌಜಿಡು ತುಳುವೆರ ಕಲ ಕಲ ಜಿಂಜಿಡು, ವರ್ಷೋಚ್ಚಯದ ಗೌಜಿಡು ತುಳುವೆರ ಕಲ ಕಲ ಜಿಂಜಿಡು. ಸೊಲ್ಮೆಲು.